ಹುಷಾರಿರ್ಬೇಕು.
ಹೌದು.
ಹಲೋ.
ಓಕೆ ಓಕೆ ಓಕೆ, ಆರೆ ಆರೆ ಮುಲ್ತ ಆತ ಬಂಗಾರ ಹೋಟೆಲ್.
ಗೈಸ್, ನಮಗೆ ಗುದ್ದಲಿ ಪೂಜೆ ಆಗ್ತಾ ಉಂಟು. ನಮಗೆ ರೋಡ್ ಇರಲಿಲ್ಲ. ಇದೊಂದು ಸಂಕದ ಗುದ್ದಲಿ ಪೂಜೆ ಆಗ್ತಾ ಉಂಟು ಇವತ್ತಾಯ್ತಾ. ಒಂದು 4-6 ತಿಂಗಳಾಯಿತು ರೋಡ್ ಇಲ್ಲದೆ. ಅದಕ್ಕೆ ಇವತ್ತು ನಮ್ಮದು ಈ ರೋಡಿದ್ದು ಗುದ್ದಲಿ ಪೂಜೆ ಆಗ್ತಾ ಇದೆ. ಆಚೆ ಹೋಗ್ತೀರಾ?
ಎಷ್ಟು ಇದು ಮಾಡಿದ್ದಾರೆ? ಎಷ್ಟು ಬಿಟ್ಟು ಬೇಕು?
ನಮ್ಮ ಸಂಕದ ಗುದ್ದಲಿ ಪೂಜೆ ಆಯ್ತಾ. ಇಲ್ಲಿ ನೋಡಿ, ಇಲ್ಲಿ ರೋಡ್ ಇಲ್ಲ. ರೋಡ್ ಇಲ್ಲ 4-5 ತಿಂಗಳಾಯಿತು. ಆಚೆ ಪ್ರೈವೇಟ್ ರೋಡಿಂದ ಹೋಗ್ತಾ ಇದ್ದೇವೆ.
ಸೈಡ್ ಓಡೆ ಉಂಟು ವಾಲ್.
ಗೋಡೆ ಮಟ್ಟ 30 ಮೀಟರ್.
ಲೆಫ್ಟ್ ಸೈಡ್.
ನಾಳೆ ಇಲ್ಲಿ ಶ್ರೀಧರ್ ಸರ್, ನಾಳೆ ಅವ್ರ ಹತ್ರ ಒಂದು ಒಟ್ಟಿಗೆ ಬಂದು ನಾಳೆ ಬಂದು ನೋಡುವ, ಆಯ್ತಾ? ಅವ್ರು ಮೊನ್ನೆ
ಅದು 30 ಮೀಟರ್ ಕೊಟ್ಟಿದ್ದಾರಂತೆ. ಅಲ್ಲಿ ಆ ಕಡೆ ಒಂದು 10 ಸಣ್ಣ ಪೀಸು ಮತ್ತು ಇಲ್ಲಿಂದ ಅಲ್ಲಿಗೆ
ಹಾಯ್ ಗೈಸ್, ನಮಗೆ ರೋಡ್ ಇರಲಿಲ್ಲ. ಆದ ಕಾರಣ ಇವತ್ತು ನಮಗೆ ಗುದ್ದಲಿ ಪೂಜೆ ಆಗ್ತಾ ಇದೆ. ಒಂದು 4-5 ತಿಂಗಳಾಯ್ತಾಯ್ತು.
ಅಲ್ಲ ಮೇಡಮ್, ನಾಳೆ ಇಂಜಿನಿಯರಿಂಗ್.
ಒಳ್ಳೆ ಕೆಲಸ ಆಗ್ತಾ ಇದೆ.
ಫೋನ್ ಸಂಪರ್ಕ ಮಾತ್ರ ಸಾಧ್ಯ.
ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ಪಿಲಾರ್ ಅಂಬಿಕಾ ರೋಡು ಮತ್ತು ಕುಂಪಾಲಕ್ಕೆ ಸಂಪರ್ಕ ರಸ್ತೆಯ ಸೇತುವೆಗೆ ಅನುದಾನವನ್ನು ಒದಗಿಸಿಕೊಟ್ಟ ಈ ಭಾಗದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರದ ಸಭಾಪತಿಯಾದ UT ಖಾದರನ್ನು ಮೊದಲಾಗಿ ನಾನು ಅಭಿನಂದಿಸುತ್ತೇನೆ. ಅವರು ಇಂದು ಶಂಕುಸ್ಥಾಪನೆ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಅವರಿಗೆ ಇವತ್ತು ಬರಲಿಕ್ಕೆ ಆಗಲಿಲ್ಲ. ಅವರು ಇದರ ಉದ್ಘಾಟನೆಯನ್ನು ಅವರು ನೆರವೇರಿಸ್ತಾರೆ ಅಂತ ಹೇಳಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಇಂದು ಇದನ್ನು ಶಂಕುಸ್ಥಾಪನೆ ಮಾಡಲಿರುವ ನಮ್ಮ ಹಿರಿಯರು, ಈ ಭಾಗದ ಜನಪ್ರಿಯ ಮಾಜಿ ಮಂಡಲ ಪ್ರಧಾನರು ಹಾಗೂ ಮೂಡ ಅಧ್ಯಕ್ಷರು, ನನ್ನ ರಾಜಕೀಯ ಗುರುಗಳಾದ ಸದಾಶಿವ ಉಲ್ಲಾಲ್ ಸರ್ ಅವರಿದ್ದಾರೆ. ಅವರನ್ನು ಈ ಸಭೆಗೆ ನಾನು ಸ್ವಾಗತಿಸ್ತೇನೆ. ಅದೇ ರೀತಿ ಸೋಮೇಶ್ವರ ಪುರಸಭೆಯ ಅಧ್ಯಕ್ಷರಾದ ಕಮಲಾ ಅವರಿದ್ದಾರೆ, ಅವರನ್ನು ಈ ಸಭೆಗೆ ಸ್ವಾಗತಿಸುತ್ತಾ, ಹಾಗೂ ಇನ್ನೊಬ್ಬರಾದ ನನ್ನ ಆತ್ಮೀಯರು ಆದ ರವಿಶಂಕರ್ ಅವರಿದ್ದಾರೆ, ಅವರನ್ನು ನಾನು ಈ ಸಭೆ ಉಪಾಧ್ಯಕ್ಷರಾದ ರವಿಶಂಕರ್ ಅವರಿದ್ದಾರೆ, ಅವರನ್ನು ನಾನು ಈ ಸಭೆಗೆ ಸ್ವಾಗತಿಸ್ತೇನೆ. ಹಾಗೆ ಸ್ಥಳೀಯ ಸದಸ್ಯ ಪಂಚಾಯತ್ ಪುರಸಭೆ ಸದಸ್ಯರುಗಳಾದ ಪರ್ವೀನ್ ಅವರಿದ್ದಾರೆ, ದೀಪಕ್ ಪಿಲಾರ್ ಅವರಿದ್ದಾರೆ, ಶ್ರೀಧರ್ ಆಲ್ವ ಅವರಿದ್ದಾರೆ, ಹಾಗೂ ರೋಷನ್ ಅವರು, ಹಾಗೂ ಇಲ್ಲಿಯ ಸ್ಥಳೀಯ ಎಲ್ಲ ನಾಗರಿಕರನ್ನು ಸ್ವಾಗತಿಸುತ್ತಾ ನಾನು ಸ್ವಾಗತ ಭಾಷಣವನ್ನು ಮುಕ್ತಾಯಗೊಳಿಸ್ತೇನೆ. ಮುಂದೆ ಸದಾಶಿವಲಾಲ್ ಅವರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತು.
ಅದೇ ತೀರ್ಥ ಬಾರ್ದು ಮಿತ್ತುಗೊಲ್ಲ.
ರೋಷನ್, ನೀವು ಬನ್ನಿ.
ಅಲ್ಲ, ಎದುರು ಬಲ್ಲಿ, ಎದುರು ಬಲ್ಲಿ.
ಒಟ್ಟಿಗೆ ಒಟ್ಟಿಗೆ.
ವಿಧಾನಸಭಾ ವ್ಯಾಪ್ತಿಯ ಉಳ್ಳಾಲ ತಾಲೂಕಿನ ಸೋಮೇಶ್ವರ ಪುರಸಭೆಯ ಅಂಬಿಕಾ ರೋಡಿಂದ ಕುಂಪಲಕ್ಕೆ ಹೋಗುವ ಸಂಪರ್ಕ ರಸ್ತೆ, ಈ ಸಂಪರ್ಕ ರಸ್ತೆಗೆ ಇವತ್ತು ಸೇತುವೆ ಆಗಬೇಕಿತ್ತು. ಈ ಸೇತುವೆಗೆ ನಿರ್ಮಾಣಕ್ಕೆ ಈ ಭಾಗದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರು ಆದಂಥ ಸನ್ಮಾನ್ಯ ಯು.ಟಿ. ಖಾದರ್ ಅವರು ಬೇಕಾದಂಥ ಗ್ರ್ಯಾಂಟನ್ನು ಇಟ್ಕೊಂಡು ಅವರ ಶಾಸಕರ ನಿಧಿಯಿಂದ ಈ ಕಾಮಗಾರಿಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ಈ ಕಾಮಗಾರಿಗೆ ಇವತ್ತು ನಾವು ಶಂಕುಸ್ಥಾಪನೆ ಮಾಡುವ ಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂಥ ಪುರಸಭೆಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತು ಎಲ್ಲ ಕೌನ್ಸಿಲರ್ಸ್ಗಳೇ ಮತ್ತು ಊರಿನ ಎಲ್ಲ ವ್ಯಕ್ತಿಗಳೇ, ಈ ಕೆಲಸ ಮಾಡಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಭಾಳ ಮುಖ್ಯ. ಯಾಕಂತ ಹೇಳಿದರೆ ಗುತ್ತಿಗೆದಾರರು ಬರ್ತಾರೆ, ಕೆಲಸ ಮಾಡಿಕೊಂಡು ಅವರ ಕೆಲಸದವ್ರ ಹತ್ರ ಮಾಡಿಸ್ತಾರೆ, ಅವರು ಹೋಗ್ತಾ ಇರ್ತಾರೆ. ಕೆಲಸದವರು ಸರಿ ಮಾಡಿದಾರಾ ಇಲ್ವಾ ಅಂತ ನೋಡುವಂಥದ್ದು ನಿಮ್ಮ ಊರಿನ ಈ ಜನರ, ನಿಮ್ಮೆಲ್ಲರ ಕರ್ತವ್ಯ ಆಗಿದೆ. ಅದು ಎಲ್ಲಿ ಅವರು ಕೆಲಸ ಮಾಡ್ತಾರೆ, ಅದನ್ನು ಯಾವ ರೀತಿ ಲೂಪ್ ಪಾಯಿಂಟ್ ಏನಾದರೂ ಇದ್ದರೆ, ಸಮಸ್ಯೆಗಳಿದ್ದರೆ ಆಗಲೇ ಅವರ ಗಮನಕ್ಕೆ ತಂದು ಸರಿಪಡಿಸುವಂಥ ಕೆಲಸ ನೀವು ಮಾಡಬೇಕಾಗ್ತದೆ. ಆಮೇಲೆ ಈ ಮೋರಿಯ ಕೆಲಸ ಆದಮೇಲೆ ಕಡಿಮೆ ಪಕ್ಷ ಒಂದು 20 ದಿವಸ ಯಾರು ಇದರಲ್ಲಿ ವಾಹನ ಚಾಲನೆ ಮಾಡಲೇಬಾರ್ದು. ಕಡ್ಡಾಯವಾಗಿ ಅದನ್ನು ನೀವು ಫಾಲೋ ಮಾಡಲೇಬೇಕು. ಇಲ್ಲಂತಾದರೆ ಕಷ್ಟ ಇದೆ. ಯಾವುದು ರಸ್ತೆ ಅದು ಶಾಶ್ವತವಾಗಿ ನಿಲ್ಲಬೇಕಾದ್ರೆ 20 ದಿವಸ ಅದು ಕ್ಯೂರಿಂಗ್ ಆಗಲೇಬೇಕು. ಮಿನಿಮಮ್ ಆಗಿ 20 ದಿವಸ. 20 ದಿವಸಕ್ಕಿಂತ ಜಾಸ್ತಿ ನೀವು ಅದಕ್ಕೆ ಯಾರು ಯಾವುದೇ ವಾಹನ ಕೊಂಡೋಗದೆ, ನಾನು ಎನ್ನ ಎಲ್ಲಿಯ ನಂದು ಸಣ್ಣ ವೆಹಿಕಲ್, ನನ್ನ ಸ್ಕೂಟ್ರು ಅಂತ ಹಾಗೆ ಯಾವುದಕ್ಕೂ ಬಿಡಬೇಡಿ. ಅದಕ್ಕೆ ಬೇಕಾದಂಥ ಕಂಪ್ಲೀಟ್ ಕ್ಯೂರಿಂಗ್ ಆದಮೇಲೆ ಮತ್ತೆ ಎಲ್ಲ ಯೂಸ್ ಮಾಡುವಂಥ ವ್ಯವಸ್ಥೆ ಆಗಲಿ. ಇದರ ಕೆಲಸವನ್ನು ಮಾಡಿದಂಥ ಗುತ್ತಿಗೆದಾರರು ಮತ್ತು ಊರಿನವರ ಸಂಪರ್ಕ ಕೂಡ ಒಳ್ಳೆಯದಿರಬೇಕಾಗ್ತದೆ. ಗುತ್ತಿಗೆದಾರರಿಗೆ ಏನಾದರೂ ಸಮಸ್ಯೆ ಇದ್ದಾಗ, ಏನಾದರೂ ಸಿಮೆಂಟ ಜಲ್ಲಿ ಗಿಲ್ಲಿ ತರುವಾಗ ಏನಾದರೂ ವ್ಯವಸ್ಥೆ ಆಗಬೇಕಾದ್ರೆ ನೀವು ಊರಿನವರೆಲ್ಲ ಸೇರಿಕೊಂಡು ಸಹಕಾರ ಮಾಡಬೇಕು. ಅದೇ ರೀತಿ ಅವರಲ್ಲಿ ಏನಾದರೂ ಕೆಲಸದಲ್ಲಿ ಲೋಪದೋಷಗಳಿದ್ದರೆ ಅದನ್ನು ಕೂಡ ಫೈಂಡ್ ಔಟ್ ಮಾಡಿ ಅವರಿಗೆ ತಿಳಿಸುವಂಥ ವ್ಯವಸ್ಥೆ ಆಗಬೇಕು. ಈ ಭಾಗದಲ್ಲಿ ಇನ್ನೂ ಅನೇಕ ಹೆಚ್ಚಿನ ಕೆಲಸ ಆಗಲಿ. ಕಾಮಗಾರಿ ಬಗ್ಗೆ ಅನುದಾನ ಒದಗಿಸಿಕೊಟ್ಟಿದಂಥ ಈ ಕ್ಷೇತ್ರದ ಶಾಸಕರು, ಅದೇ ರೀತಿ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಕೂಡ ಅಭಿನಂದನೆ ಸಲ್ಲಿಸಿಕೊಂಡು, ಅವರು ಈಗಾಗಲೇ ಕೆಲವೊಂದು ಕಾಮಗಾರಿಗಳ ಬಗ್ಗೆ ನನ್ನ ಮೂಡದ ವತಿಯಿಂದ ಕೂಡ ಮಾಡಿಸಬೇಕು ಅಂತ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅದು ಅವ್ರ ಹತ್ರ ಚರ್ಚೆ ಮಾಡಿಕೊಂಡು ಯಾವ್ದು ಮಾಡೋದು ಅಂತ ನಾವು ಕೂಡ ತೀರ್ಮಾನ ಮಾಡ್ತಾ ಇದ್ದೇವೆ, ಯಾವ ರೀತಿ ಮಾಡಬೇಕು ಅಂತ. ಅದೇ ರೀತಿ ಅವರ ಆದೇಶದಂತೆ ಇವತ್ತು ಕುಂಪಲ ಮೂರ್ಕಟ್ಟೆ ಡೌನ್ ಇಳುವಲ್ಲಿ ಭಾಳ ದೊಡ್ಡದಾದಂಥ ಒಂದು ಕೆರೆ ಇದೆ. ಆ ಕೆರೆಯ ನಿರ್ಮಾಣ ಮಾಡಿಕೊಂಡು, ಪುನರ್ನಿರ್ಮಾಣ ಮಾಡಿಕೊಂಡು, ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಅದರಲ್ಲಿ ಪಾರ್ಕ್ ಮಾಡುವಂಥ ವ್ಯವಸ್ಥೆಯನ್ನು ಈಗಾಗಲೇ ನಾನು 5 ಕೋಟಿ ಮೊತ್ತವನ್ನು ಅದಕ್ಕೆ ಶೇಖರಿಸಿಟ್ಟಿದ್ದೇನೆ. 5 ಕೋಟಿ ಮೊತ್ತ ಸ್ಯಾಂಕ್ಷನ್ ಆಗಿದೆ. ಅದು ಕೂಡ ಕೆಲವೇ ದಿವಸಗಳೇ ಅದು ಕಾರ್ಯ ಪ್ರಾರಂಭ ಆಗ್ತಿದೆ. ಅದು ಕೆಲಸ ಆದರೆ ಕಂಪ್ಲೀಟ್ ಆದಮೇಲೆ ಕುಂಪಲದ ಮತ್ತು ಈ ಪರಿಸರದ ಜನರಿಗೆ ಬಹಳ ಒಳ್ಳೆಯದಾದಂಥ ಒಂದು ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ದೊಡ್ಡದಾದಂಥ ಒಂದು ಪಾರ್ಕ್ ಇದೆ ಅಂತ ಹೇಳಲಿಕ್ಕೆ ನಮಗೆ ಭಾಳ ಹೆಮ್ಮೆ ಆಗ್ತದೆ. ನನ್ನ ಅವಧಿಯಲ್ಲಿ ಅದು ಮಾಡಬೇಕು ಅಂತ ಭಾಳ ಇದನ್ನು ನಾನು ಸರ್ಕಾರದಿಂದ ಈಗಾಗಲೇ ಮಂಜೂರಾತಿ ಪಡ್ಕೊಂಡು ಅದಕ್ಕೆ ಆದೇಶ ಆಗಿದೆ. ನಾವು ಮೂಡದ ಸಭೆಯಲ್ಲಿ ಕೂಡ ಮಂಜೂರಾತಿ ಕೊಟ್ಟು ಸರ್ಕಾರಕ್ಕೆ ಬರೆದು ಸರ್ಕಾರದಿಂದ ಕೂಡ ಮಂಜೂರಾತಿ ಬಂದಿದೆ. ಅದು ಕೆಲಸ ಅದು ಕೂಡ ಆದಷ್ಟು ಬೇಗ ಆಗ್ತದೆ. ಅದು ನಮ್ಮ ಸ್ಪೀಕರ್ ಅವರ ಸಮಯ ಕೇಳಿಕೊಂಡು ಅವರು ಶಂಕುಸ್ಥಾಪನೆ ಮಾಡಿ ಅದು ಕೆಲಸವನ್ನು ಪ್ರಾರಂಭಿಸುವಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡ್ತೇವೆ ಅಂತ ಹೇಳಿಕೊಂಡು, ಅದೇ ರೀತಿ ಸೋಮೇಶ್ವರದಲ್ಲಿ ಕೂಡ ಇನ್ನೊಂದು ಕೆರೆ ಆಗ್ತಾ ಇದೆ. ಸೋಮೇಶ್ವರದ ದೇವಸ್ಥಾನದಿಂದ ಹೊರಗೆ ಬರುವಂಥ ಮರದ ಕಟ್ಟೆಯ ಹಿಂದುಗಡೆ ಒಂದು ಕೆರೆ ಇದೆ. ಅದು ಕೂಡ ಈಗಾಗಲೇ 25 ಲಕ್ಷ ಅದಕ್ಕೆ ಗ್ರಾಂಟ್ ಇಟ್ಟು ಅದು ಕೂಡ ಕೆರೆ ಕೆಲಸ ಆಗ್ತಾ ಇದೆ. ಅದೇ ರೀತಿ ಮೊನ್ನೆ ಮುಕ್ಕಚೇರಿಯಲ್ಲಿ ಅದು ಮಾಡಿದ್ದೇವೆ. ಆಮೇಲೆ ಅಲೆಕಲ ಮಸೀದಿ ವಠಾರದ್ದು ಕೂಡ ಎರಡು ಅಲ್ಲಿ ಕೆರೆ ಕಂಪ್ಲೀಟ್ ಆಗಿದೆ. ಅಲೆಕಲದ್ದು ಅದು ಭಾಳ ಚೆನ್ನಾಗಾಗಿದೆ. ಅದು ಫೌಂಟೇನ್ ಅದು ಇದೆಲ್ಲ ಮಾಡಿಕೊಂಡು ಭಾಳ ವ್ಯವಸ್ಥಿತ ರೀತಿಯಲ್ಲಿ ಅದು ಕೂಡ ಭಾಳ ನೀಟಾಗಿ ಮಾಡಿದ್ದಾರೆ. ಈ ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಸೇತುವೆ ಕಾಮಗಾರಿ ಒಳ್ಳೆಯ ರೀತಿಯಲ್ಲಿ ಆಗಲಿ ಅಂತ ಹೇಳಿಕೊಂಡು, ಆದಷ್ಟು ಬೇಗ ಈ ಕಾಮಗಾರಿ ಈಗಲೇ ನಾಳೆ ನಾಡ್ದವರು ಪ್ರಾರಂಭ ಮಾಡ್ತಾರೆ. ಅದರ ನಿಮ್ಮೆಲ್ಲರ ಸಹಕಾರದಿಂದ ಆದಷ್ಟು ಬೇಗ ಕಾಮಗಾರಿ ಮುಗಿದು ಉದ್ಘಾಟನೆ ಮಾಡುವಂಥ ಅವಕಾಶ ಆಗಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ಧರ್ಮದೇವರುಗಳನ್ನು ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.
ಸೋಮೇಶ್ವರ
ಹಾಂ, ಅರ್ಧ ಪರ, ಹಾಂ.
ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ಈ ಒಂದು ಪ್ರದೇಶದಲ್ಲಿ ಕಳೆದ ಮೇ ತಿಂಗಳಿನ 34ಕ್ಕೆ ಬಂದಂತಹ ಒಂದು ಅಕಾಲಿಕ ವಿಪರೀತ ಮಳೆಗೆ ಇಲ್ಲಿ ಸಂಪರ್ಕವನ್ನು ಇಟ್ಟುಕೊಂಡಂಥ ಈ ಸೇತುವೆ ನೀರಿಗೆ ಕೊಚ್ಚಿಕೊಂಡು ಹೋಗಿತ್ತು. ಅನಂತರ ದಿನಗಳಲ್ಲಿ ಸುಮಾರು ಈಗ 5-6 ತಿಂಗಳು ಆ ಭಾಗದ ಜನರು ಇದನ್ನು ನಮ್ಮ ಸಹಿಸಿಕೊಂಡು ಇದ್ದರು. ಅವರಿಗೆ ಸಂಪರ್ಕ ಇರಲ್ಲ ಇತ್ತು. ಆ ಕಡೆಯಿಂದ ಕುಂಪಲಿಂದ ಬರುವಂಥ ಒಂದು ಸಣ್ಣ ರಸ್ತೆಯಲ್ಲಿ ಅವರು ಬಂದು ಮಾಡ್ತಾಯಿದ್ರು. ನಮ್ಮ ಇದು ದೊಡ್ಡ ಮೊತ್ತದ ಅನುದಾನ ಸನ್ಮಾನ್ಯ ಶಾಸಕರು ಹಾಗೂ ನಮ್ಮ ಕರ್ನಾಟಕ ವಿಧಾನಸಭಾ ಕ್ಷೇತ್ರದ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಖಾದರ್ ಅವರು ದೊಡ್ಡ ಮನಸ್ಸು ಮಾಡಿ ಈ ಬಗ್ಗೆ ದೊಡ್ಡ ಮೊತ್ತವನ್ನು ಇಟ್ಟಿದ್ದಾರೆ. ವಿಷಯ ಇಷ್ಟೇ, ಇಲ್ಲಿನ ಸಾರ್ವಜನಿಕರು ನಮ್ಮ ಹಿರಿಯ ಸದಸ್ಯರನ್ನು ಹೇಳಿದ ಹಾಗೆ ಸಹಕಾರವನ್ನು ಕೊಡಬೇಕು. ಮತ್ತು ಯಾವ ರೀತಿ ಆಗಬೇಕು ಅಂತ ನಾವು ಅದನ್ನು ನೋಡಿಕೊಂಡು ಮಾಡಬೇಕು. ಅಂದರೆ ನಂತರ ಗುತ್ತಿಗೆದಾರರು ಮಾಡ್ತಾರೆ ಹೋಗ್ತಾರೆ, ಆದರೆ ನಂತರ ಅದನ್ನು ಉಪಯೋಗ ಮಾಡುವಂಥ ನಾವು. ಅದರಿಂದ ಇಲ್ಲಿ ಸ್ಥಳೀಯರು ನಾವು ಕೂಡ ನೋಡ್ತೇವೆ, ನೀವು ಕೂಡ ನೋಡ್ಕೊಂಡು ಇದ್ದುಕೊಂಡು ನಮಗೆ ಬೇಕಾದ ರೀತಿಯಲ್ಲಿ ಈ ಸೇತುವೆ ನಿರ್ಮಾಣ ಆಗಬೇಕು. ಗುತ್ತಿಗೆದಾರರು ಕೂಡ ಅದಕ್ಕೆ ಸಹಕಾರವನ್ನು ಕೊಡಬೇಕು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಶಾಸಕರು ಈ ಒಂದು ಕಾರ್ಯಕ್ರಮ ಬರಬೇಕಿತ್ತು. ಅವರು ಸ್ವಲ್ಪ ಕಾರಣಾಂತರದಿಂದ ಬರಲಿಕ್ಕೆ ಆಗಲಿಲ್ಲ. ಆದರೆ ನಮ್ಮ ಹಿರಿಯರು, ಈ ಸೋಮೇಶ್ವರ ಭಾಗದ ಹಿರಿಯರು ಸದಸ್ಯನ ಕೈಯಲ್ಲಿ ಶಿಲಾನ್ಯಾಸ ನೆರವೇರಿತು. ಒಳ್ಳೆಯ ಶಕುನ ಕೂಡ ನಮಗೆ ಸಿಕ್ಕಿದೆ. ಅದರಿಂದ ಒಳ್ಳೆಯ ರೀತಿಯ ಇಲ್ಲಿ ಸೇತುವೆ ಖಂಡಿತವಾಗಿ ನಿರ್ಮಾಣ ಆಗ್ತದೆ. ಅದೇ ರೀತಿ ಮೋಡ ವ್ಯಾಪ್ತಿಯಲ್ಲಿ ಮೂರುಕಟ್ಟೆ ಕೆರೆಗೆ ಕೂಡ.